Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಮ್ಮರ್ ಸ್ಪೆಷಲ್ ಆಗಿ ಕುಲ್ಫಿ ಐಸ್ ಕ್ರೀಮ್ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ನಾವು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇಂದ ಸಿಂಪಲ್ ಆಗಿ ಮನೆಯಲ್ಲಿ ಹೊರಗಡೆ ಸಿಗುವ ರೀತಿಯ ರುಚಿಯಲ್ಲೇ ಯಾವುದೇ ರೀತಿ ಐಸ್ ಕ್ರೀಮ್ ಮೋಲ್ಡ್ ಯೂಸ್ ಮಾಡ್ದೇನೆ, ಕಾರ್ನ್ ಫ್ಲೋರ್ ಏನು ಹಾಕ್ದೇನೆ ಹೆಲ್ದಿಯಾಗಿ ಹೇಗ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಐಸ್ ಕ್ರೀಮು. ಇದು ಮನೆಯಲ್ಲೇ ಮಾಡಿರುವಂತದ್ದು. ಇದಕ್ಕೆ ಯಾವುದೇ ನಾನು ಮೋಲ್ಡ್ ಯೂಸ್ ಮಾಡಿಲ್ಲ, ಹಾಗೆ ಕಾರ್ನ್ಫ್ಲೋರ್ ಏನು ಹಾಕ್ದೇನೆ ಹೆಲ್ದಿ ವೇಯಲ್ಲಿ ಮಾಡಿ ತೋರಿಸಿರುವಂತದ್ದು. ಹೆಚ್ಚು ಇಂಗ್ರೀಡಿಯೆಂಟ್ಸ್ ಬೇಕಂತಾನೂ ಇಲ್ಲ, ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇಂದ ಈ ಐಸ್ ಕ್ರೀಮ್ ಮಾಡಿರುವಂತದ್ದು. ಹಾಗಿದ್ರೆ ತಡ ಮಾಡೋದ್ ಬೇಡ, ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಅರ್ಧ ಲೀಟರ್ ಆಗುವಷ್ಟು ನಂದಿನಿ ಹಾಲು ತೆಗೆದುಕೊಂಡಿದ್ದೀನಿ. ನೀವು ಯಾವುದೇ ಹಾಲು ಯೂಸ್ ಮಾಡ್ತಾ ಇದ್ರು ತೆಗೆದುಕೊಳ್ಬೋದು. ಅದು ಸ್ವಲ್ಪ ಗಟ್ಟಿಯಾಗಿರುವಂತ ಹಾಲಾಗಿರ್ಬೇಕು. ಅರ್ಧ ಲೀಟರ್ ಆಗುವಷ್ಟು ಹಾಲಲ್ಲಿ ನಾನು ಒಂದು ಏಳು ಏಳರಿಂದ ಎಂಟು ಐಸ್ ಕ್ರೀಮ್ ಮಾಡಿದ್ದೀನಿ. ಈಗ ಇದನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ನೀರೇನು ಹಾಕೋದಕ್ಕೆ ಹೋಗ್ಬೇಡಿ. ಇವಾಗ ನಾನು ಅದೇ ಹಾಲಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನ ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಇವಾಗ ನಾನು ಒಂದು ಅಗ್ಲ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ನೀವು ಹಾಲು ಕಾಯಿಸೋ ಪಾತ್ರೆ ಆದ್ರೂ ಪರವಾಗಿಲ್ಲ, ಇಲ್ಲ ಈ ತರ ಬ ಅಗ್ಲವಾಗಿರುವಂತ ಪಾತ್ರೆ ಆದ್ರೂ ಪರವಾಗಿಲ್ಲ. ಈಗ ಇದಕ್ಕೆ ನಾನು ಹಾಲು ಹಾಕೊಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿ ನೀವೇನು ಸಾರು ಆತರ ಮಾಡದೇ ಇರೋ ತರ ನೋಡ್ಕೊಳ್ಳಿ, ಮಾಡದೇ ಇರೋ ಪಾತ್ರೆನ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಹಾಲು ಒಡೆದು ಹೋಗ್ಬೋದು. ಹಾಗಾಗಿ ಈಗ ಹಾಲು ಬಿಸಿ ಆಗ್ತಾ ಇರ್ಲಿ. ಈಗ ನಾನು ಒಂದು ಕಪ್ ತೆಗೆದುಕೊಂಡು ಅದಕ್ಕೆ ನಾನು ಒಂದು ಆ ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ಹಾಕೊಂಡಿದ್ದೀನಿ. ಅರ್ಧ ಕಪ್ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಹಾಕಿ ಆ ಹಾಲು ತೆಗ್ದಿಟ್ಟಿದ್ವಲ್ಲ, ಆ ಹಾಲಲ್ಲಿ ಒಂದು ಹದಿನೈದು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡ್ಬೇಕು. ಇಲ್ಲಿ ಹಾಲು ಕುದೀತಾ ಇದೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ಚೆನ್ನಾಗಿ ಕುದ್ದು ಸ್ವಲ್ಪ ತಿಕ್ಕಾಗಿ ಗಟ್ಟಿ ಆಗ್ತಾ ಬರಬೇಕು. ಹಾಗಾಗಿ ಆ ಸ್ವಲ್ಪ ಮೀಡಿಯಂ ಟು ಹೈ ಫ್ಲೇಮ್ ಅಲ್ಲಿ ಇಟ್ಟು ಕುದಿಸಿ. ಅದು ಕುದೀತಾ ಇರುವಾಗ ಇದು ಹದಿನೈದು ನಿಮಿಷಗಳ ಕಾಲ ನೆನೆಸಿರುವಂತ ಗೋಡಂಬಿನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ನುಣ್ಣಗೆ ಪೇಸ್ಟ್ ತರ ಗ್ರೈಂಡ್ ಮಾಡ್ಕೊಳ್ಬೇಕು. ಆ ಇದನ್ನ ನೆನೆಸಿ ಮಾಡೋದ್ರಿಂದ ನಮ್ಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ನೆನೆಸ್ದೇನೆ ಹಾಗೆ ಮಾಡಿದ್ರೆ ಪುಡಿ ಪುಡಿ ಹಾಗೆ ಇರುತ್ತೆ. ಹಾಗಾಗಿ ನೋಡ್ತಾ ಇದ್ರಲ್ವಾ, ಈ ತರ ತುಂಬಾ ಫೈನ್ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ನುಣ್ಣಗೆ ಪೇಸ್ಟ್ ತರ. ಇಲ್ಲಿ ಹಾಲು ಕೂಡ ಕಡಿಮೆ ಆಗ್ತಾ ಬಂದಿದೆ, ಅದ್ ನೋಡ್ತಾ ಇದೀರಲ್ವಾ, ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ ಹಾಲು ಕುದ್ದು ಕುದ್ದು. ಈಗ ನೀವು ಇದಕ್ಕೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತ ಗೋಡಂಬಿ ಹಾಲು ಮಿಕ್ಸ್ ಮಾಡಿರುವಂತ ಪೇಸ್ಟ್ ಇದೆಯಲ್ಲ, ಅದನ್ನ ಹಾಕೊಳ್ಬೇಕು. ಇದು ಹಾಕ್ತಿದ್ದಂಗೆನೆ ಸ್ವಲ್ಪ ಫ್ಲೇಮ್ ಅನ್ನ ಮೀಡಿಯಂ ಅಲ್ಲಿ ಇಟ್ಕೊಂಡು ಈ ತರ ಕೈ ಬಿಡದೆ ಆ ತಿರ್ಗಿಸಿ. ಅವಾಗ ಈ ಗೋಡಂಬಿ ಪೇಸ್ಟ್ ಹಾಕ್ತಾ ಇದ್ದಂಗೆನೆ ಹಾಲಲ್ಲಿ ಗಟ್ಟಿ ಆಗ್ತಾ ಬರುತ್ತೆ. ನಾವು ಕಾರ್ನ್ಫ್ಲೋರ್ ಹಾಕಿ ಎಲ್ಲರೂ ಜಾಸ್ತಿಯಾಗಿ ಐಸ್ ಕ್ರೀಮ್ ಮಾಡ್ತೀವಿ, ಆದ್ರೆ ಗೋಡಂಬಿ ಹಾಕಿ ಈ ತರ ಮಾಡೋದ್ರಿಂದ ಬಾದಾಮಿ ಗೋಡಂಬಿ ಯಾವ್ದೇ ಹಾಕಿ ನಮ್ಗೆ ಕಾರ್ನ್ಫ್ಲೋರ್ ಹಾಕೋ ಅವಶ್ಯಕತೆ ಇರಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಇದು ಕುದೀತಾ ಇರುವಾಗ ಎಷ್ಟು ಗಟ್ಟಿಯಾಗಿದೆ ಅಂತ. ಇದಕ್ಕೆ ನಾನು ಇನ್ನೇನು ಆಡ್ ಮಾಡಿಲ್ಲ, ಜಸ್ಟ್ ಹಾಲಿಗೆ ಗೋಡಂಬಿ ಪೇಸ್ಟ್ ಹಾಕಿರೋದು ಅಷ್ಟೇ. ನೋಡಿ ಎಷ್ಟು ತಿಕ್ಕಾಗಿ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ಇದನ್ನ ಚೆನ್ನಾಗಿ ಹಾಗೆ ಕುದಿದು ತಿಕ್ಕಾದ ಮೇಲೆ ಇಲ್ಲಿ ನಾನು ರುಚಿಗೋಸ್ಕರ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕೊಂಡಿದ್ದೀನಿ. ನೀವು ಸಕ್ಕರೆ ಕೂಡ ಹಾಕ್ಬೋದು, ಬೆಲ್ಲ ಸ್ವಲ್ಪ ಇನ್ನು ಸಕ್ಕರೆಗಿಂತ ಒಳ್ಳೇದು ಅನ್ನೋದಕ್ಕೋಸ್ಕರ ಬೆಲ್ಲ ಹಾಕೊಂಡು ಇದನ್ನ ಹೀಗೆ ಬೆಲ್ಲ ಕರ್ಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ನೀವು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಹ್ಮ್ ಕುಲ್ಫಿ ಐಸ್ ಕ್ರೀಮ್ ಎಲ್ಲ ಹೇಗಿರುತ್ತೆ ಕಲರ್, ಅದೇ ತರ ಕಲರ್ ಅಲ್ಲಿ ಬರ್ತಾ ಇದೆ, ನೋಡಿದಿರಲ್ವಾ, ನೋಡ್ತಾ ಇದ್ದೀರಲ್ವಾ. ಇವಾಗ ಇದನ್ನ ಬೆಲ್ಲ ಕರಗದ್ಮೇಲೆ ಇದನ್ನ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಕೂಡ ಇದು ಇನ್ನೂ ಗಟ್ಟಿ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ನೋಡಿ ಇವಾಗ ಫುಲ್ ತಣ್ಣಗಾಗೋಗಿದೆ, ಇವಾಗ ಇನ್ನೂ ತಿಕ್ಕಾಗಿ ಬಂದಿದೆ ಇದು. ಫುಲ್ ತಣ್ಣಗಾದ್ಮೇಲೆ ಇದನ್ನ ನಾನು ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಇದಕ್ಕೆ ನೀವಿನ್ನೇನು ಬೇಕಿದ್ರೆ ಏಲಕ್ಕಿ ಪುಡಿ ಕೂಡ ಸೇರ್ಸ್ಕೊಳ್ಬೋದು, ಆ ಇಲ್ಲಾಂದ್ರೆ ಹಾಗೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಇದನ್ನ ಆನ್ ಅಂಡ್ ಆಫ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಬೇಕು. ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ, ಜಸ್ಟ್ ಒಂದು two times on and off ಮಾಡಿದ್ರೆ ಈ ತರ ಆಗುತ್ತೆ. ನೋಡ್ತಾ ಇರ್ಬೋದು ಸ್ವಲ್ಪ ನೊರೆ ನೊರೆ ತರ ಬರುತ್ತಲ್ವಾ ಆ ತರ. ಇವಾಗ ನಾವಿದನ್ನ ಐಸ್ ಕ್ರೀಮ್ ಮೋಲ್ಡ್ ಇರೋರು ಮೋಲ್ಡ್ಗೆ ಹಾಕೊಳ್ಬೋದು, ಇಲ್ಲ ಅಂದ್ರೆ ಮನೆಯಲ್ಲಿ ಈ ತರ ಟೀ ಗ್ಲಾಸ್ ಎಲ್ಲ ಇರುತ್ತಲ್ವಾ ಅದ್ರಲ್ಲಿ ಹಾಕೊಳ್ಬೋದು. ಆ ಇದಕ್ಕೆ ಹಾಕ್ಬೇಕಂತ ಇಲ್ಲ, ಇಲ್ಲ ಯಾವ್ದಾದ್ರು ಒಂದು ಅಗ್ಲವಾಗಿರೋ ಬಾಕ್ಸ್ ಆತರ ಇದ್ರೆ ಅದಕ್ಕೂ ಕೂಡ ಹಾಕಿಡ್ಬೋದು. ನಾನಿಲ್ಲಿ ಟೀ ಗ್ಲಾಸಿಗೆ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ಹಾಕಿ ಆ ನಂತರ ಈ ತರ ಅದ್ರ ಮೇಲೆ ಪೇಪರ್ ಕಟ್ ಮಾಡಿ, ಕವರ್ ಇರುತ್ತಲ್ವಾ ಪ್ಲಾಸ್ಟಿಕ್ ಕವರು, ಅದನ್ನ ಕಟ್ ಮಾಡಿ ಐಸ್ ಕ್ರೀಮ್ ಸ್ಟಿಕ್ ಅನ್ನ ಹೀಗೆ ಇಡ್ತಾ ಇದ್ದೀನಿ. ಅದ್ರ ಮಧ್ಯ ಭಾಗದಲ್ಲಿ ಸ್ವಲ್ಪ ಹೋಲ್ ಮಾಡಿ, ಆ ನೀವು ಆ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಎಲ್ಲ ಇದ್ರೆ ಹಾಕೊಳ್ಬೋದು, ಇಲ್ಲ ಅಂದ್ರೆ ಈ ತರ ಕವರ್ ಅಲ್ಲಿ ಕ್ಲೋಸ್ ಮಾಡ್ಬೋದು. ಈಗ ಈ ತರ ನಾನು ಗ್ಲಾಸಿಗೆ ಹಾಕಿ ಉಳ್ದಿದ್ದನ್ನ ಈ ತರ ಪ್ಲಾಸ್ಟಿಕ್ ಲೋಟ ಇರುತ್ತಲ್ಲ, ಪೇಪರ್ ಲೋಟ, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಆ ಇದಕ್ಕೂ ಹಾಗೆ ಮೇಲೆ ಈ ತರ ಕವರ್ ಮಾಡಿ, ಕವರ್ ಮಾಡೋದೇಕೆ ಅಂದ್ರೆ ಅದು ಫ್ರಿಡ್ಜ್ ಒಳಗಡೆ ಇಟ್ಟಾಗ ಗಟ್ಟಿ ಆಗೋದಿಕ್ಕೆ, ಮತ್ತೆ ಇಲ್ಲಾಂದ್ರೆ ಮೇಲಿಂದ ಇದು ಐಸ್ ಎಲ್ಲ ಬೀಳ್ಬೋದು ಅನ್ನೋದಕ್ಕೋಸ್ಕರ ಅಷ್ಟೇ. ಇದನ್ನ ಓವರ್ ನೈಟ್ ಬಿಟ್ರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಈಗ ನಾನು ಬೆಳಿಗ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಿ ಆಗಿತ್ತು. ಈಗ ಇದನ್ನೆಲ್ಲ ತೆಗೆದು ಇದನ್ನ ಗ್ಲಾಸನ್ನ ಸ್ಟೀಲ್ ಗ್ಲಾಸ್ ಆಗಿರೋದ್ರಿಂದ ಇದನ್ನ ಓಪನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತಣ್ಣೀರಲ್ಲಿ ಹಾಕಿ ಹಿಂಗೆ ಎತ್ತಿ ಸ್ವಲ್ಪ ಹೊತ್ತು ಒಂದ್ ಎರಡ್ ಸೆಕೆಂಡ್ ಹಿಂಗೆ ತಣ್ಣೀರಲ್ಲಿ ಹಾಕಿ ಎತ್ತಿದ ತಕ್ಷಣ ಆನಂತರ ಈ ತರ ಲೋಟನ ಈ ತರ ಕೈಯಲ್ಲಿ ಸ್ವಲ್ಪ ಹಿಂಗೆ ಮಾಡಿದ್ರೆ ಚೆನ್ನಾಗಿ ಅದು ತೆಗಿಯೋದಕ್ಕೆ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಹೀಗೆ ತೆಗೆದ್ರೆ ಆಯ್ತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಉಳಿದಿದ್ದನ್ನು ಹೀಗೆ ಮಾಡ್ಕೊಳ್ಳಿ. ಸ್ಟೀಲ್ ಗ್ಲಾಸ್ ಅಲ್ಲಿ ಹಾಕಿರೋದಿದ್ರೆ, ಇದು ಪೇಪರ್ ಗ್ಲಾಸ್ ಆದ್ರೆ ಈ ತರ ಕಟ್ ಮಾಡಿ ಓಪನ್ ಮಾಡ್ಕೊಳ್ಬೋದು. ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಐಸ್ ಕ್ರೀಮ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ. ಇವಾಗಂತೂ ಬೇಸಿಗೆ ಕಾಲ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ. ಏನಾದ್ರೂ ತಂಪಾಗಿ ಕುಡಿಬೇಕು, ತಿನ್ಬೇಕು ಅನಿಸ್ದಾಗ ಈ ತರ ಮನೆಯಲ್ಲೇ ಹೆಲ್ದಿ ಮೆಥಡ್ ಅಲ್ಲಿ ಮಾಡೋದ್ರಿಂದ ಹ್ಮ್ ಒಳ್ಳೇದು. ಯಾವಾಗ್ಲೂ ಹೊರಗಡೆಯಿಂದ ತಂದು ತಿನ್ನೋದ್ರ ಬದಲು ತಿನ್ನೋದಕ್ಕೂ ಆಗಲ್ಲ. ಹಾಗಾಗಿ ಈ ತರ ಸಿಂಪಲ್ ಆಗಿ ಹೆಚ್ಚು ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನೀವು ಕೂಡ ಇದೇ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ನಿಮ್ಗೂ ಈ ಐಸ್ ಕ್ರೀಮ್ ರೆಸಿಪಿ ಇಷ್ಟ ಆದ್ರೆ ಹ್ಮ್ ನಮ್ಗೆ ಚಾನಲ್ಗೆ ಈ ವಿಡಿಯೋಗೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ನೀವು ಐಸ್ ಕ್ರೀಮ್ ಮೋಲ್ಡ್ ಅಲ್ಲಿ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೋಲ್ಡ್ ಇಲ್ಲದೆ ಇರುವವರು ಈ ತರ ಮಾಡ್ಕೊಳ್ಬೋದು. ಮೋಲ್ಡ್ ಅಲ್ಲಿ ಹಾಕಿದ್ರೇನೆ ಚೆನ್ನಾಗಿ ಆಗೋದಂತ ಏನಿಲ್ಲ, ಮನೆಯಲ್ಲಿರೋ ವಸ್ತುಗಳಲ್ಲೇ ಉಪಯೋಗಿಸ್ಕೊಂಡು ಮಾಡ್ಬೋದು. ಓಕೆ, ಇಲ್ಲಿ ಕಟ್ ಮಾಡಿ ನೋಡಿದೆ ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಇದೆ. ಹೊರಗಡೆಯಿಂದ ತಿಂತೀವಲ್ವಾ ಅಷ್ಟೇ ಚೆನ್ನಾಗಿ ಇದೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.